ಆಫೀಸನ್ನು ನೋಡಿದಾಗ ನಮ್ಮ ತಾಲೂಕು ಕಚೇರಿ ಆ ಇದ್ದಂಥ ಪರಿಸ್ಥಿತಿ ಮತ್ತು ಈ ಕಡೆನೂ ನಾನು ಬಂದು ಹೋಗಿದ್ದೆ. ನಮ್ಮ ಇನ್ಸ್ಪೆಕ್ಟ್ರ್ ಒಂದು ಸಾರಿ ಕರ್ಕೊಂಡು ಬಂದಿದ್ದರು, ಇಲ್ಲಿ ಬನ್ನಿ ಸರ್, ಒಂದು ಸ್ಟೇಷನ್ ನೋಡಿ, ನಮ್ಮದು ಇಲ್ಲೇ ಇದೆ ಅಂತ. ಅದು ಪುರಾತನ ಕಾಲದ ಪೊಲೀಸ್ ಸ್ಟೇಷನ್ ಟೈಪೇ ಇತ್ತು. ಸೊ ಮೊಟ್ಟ ಮೊದಲನೇ ಬಾರಿಗೆ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ನಾರಾಯಣರವರು ಎಲ್ಲೇ ಹೋಗಲಿ, ನಾವು ಯಾವ ರೀತಿ ನೀಟಾಗಿರ್ತೀವಿ, ಯಾವ ರೀತಿ ಒಂದು ಹೈಜೀನನ್ನು ಮೇಂಟೈನ್ ಮಾಡ್ತೀವಿ, ಅದೇ ರೀತಿ ಕಚೇರಿಗಳಲ್ಲಿ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ ಅವರಲ್ಲಿದೆ. ಅವರ ಕಚೇರಿಯನ್ನು ನೋಡಬೇಕು. ಅವರು ಬೆಳಗ್ಗೆ ಎದ್ದರೆ ಎಲ್ಲಿಂದ, ಯಾವ ಇಲಾಖೆಯಿಂದ ಏನು ಕೆಲಸ ಮಾಡಿಸ್ಬೇಕು, ಎಲ್ಲಿಂದ ಹೇಗೆ ರಿಸೋರ್ಸಸನ್ನು ಮೊಬಿಲೈಸ್ ಮಾಡಬೇಕು, ಯಾರಿಂದ ಯಾವ ಕೆಲಸವನ್ನು ತೆಗಿಬೇಕು ಎನ್ನುವಂಥ ಚಾಕಚಕ್ಯತೆ ಅವರಲ್ಲಿ ಇದೆ. ಅವರ ಒಂದು ಕನ್ಸರ್ನ್ ಏನಿದೆ, ಇವತ್ತು ನೀವು ನೋಡಿರ್ಬೋದು ಅವರ ಎಸ್ ಪಿ ಕಚೇರಿಯನ್ನು. ಮೊನ್ನೆ ನಮ್ಮ ಹೋಮ್ ಮಿನಿಸ್ಟರ್ ಬಂದಾಗ ಅವರ ಒಂದು ವಿಡಿಯೋ ಕಾನ್ಫರೆನ್ಸ್ ರೂಮನ್ನು ನೋಡಿಬಿಟ್ಟು, ಮೀಟಿಂಗ್ ಹಾಲನ್ನು ನೋಡಿ ಒಂದು ಮಾತನ್ನು ಹೇಳಿದರು, ನಮ್ಮ ಡಿ ಜಿ ಆಫೀಸ್ ಇಲ್ಲ ಈ ರೀತಿ ಫೆಸಿಲಿಟಿ ಕೋಲಾರದಲ್ಲಿ ಇದೆ ಅಂತ. ಸೊ ಆ ರೀತಿ ಪ್ರತಿಯೊಂದು ಆ, ಕಡೆ ಆಫೀಸ್.
ಮಾಡ್ತಾರೆ, ನಮ್ಮವರೇ ಪ್ರಚೋದನೆ ಮಾಡಬಾರ್ದು. ಸ್ಟೇಷನ್ ಬಂದವನು ದೇವಸ್ಥಾನಕ್ಕೆ ಹೋದ್ರೆ ಹುಂಡಿನಲ್ಲಿ ಹೆಂಗೆ ಕಾಸು ಹಾಕ್ತಾನೋ, ಇಲ್ಲಿ ಬಂದು ಎಲ್ಲ ನಮ್ಮ ಸರ್ವಿಸಸ್ ಏನಿದೆ ದೇವ್ರನ್ನ ನೆನೆಸ್ಕೊಂಡು ಹೋಗ್ಬೇಕು. ಅವ್ರ ದೂಡ ದೂ ದೂರುಗಳನ್ನ ಸ್ಟೇಷನಲ್ಲಿ ಹುಂಡಿಗೆ ಹಾಕಿದ್ರೆ ಆ ದೂರಿಗೆ ದೇವ್ರು ಹೆಂಗೆ ನಮಗೆ ಏನು ಪ್ರೇಯರ್ಸ್ಗೆ ಆನ್ಸರ್ ಕೊಡ್ತಾನೋ, ಆ ದೂರು ಬಂದವನು ಅಷ್ಟೇ ದೇವಸ್ಥಾನದ ರೀತಿಯ ಪಾವಿತ್ರ್ಯವನ್ನು ಕಾಪಾಡಿಕೊಂಡು ಬಂದವನಿಗೆ ನ್ಯಾಯ ಕೊಡಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಈ ಲಿಮಿಟ್ಸಲ್ಲಿ ಯಾವುದೇ ಅಕ್ರಮ ಚಟುವಟಿಕೆಗಳು, ರಾಜಕೀಯ ಇಚ್ಛಾಶಕ್ತಿಯಿಂದ ಫಾಲ್ಸ್ ಕೇಸಸ್ಸು, ಮೂರನೇದು ಅಕ್ರಮಗಳು ಯಾವುದು ನಡಿಬಾರ್ದು. ನೊಂದವರಿಗೆ ನ್ಯಾಯ ಕೊಡುವಂತಹ ಒಂದು ಪೊಲೀಸ್ ಸ್ಟೇಷನ್ ಆಗಿ ಮಾಡಿದ್ರೆ ಈ ಬಿಲ್ಡಿಂಗ್ ನೀಟಾಗಿ ಇಟ್ಕೊಂಡಿದ್ದಕ್ಕೆ ಅರ್ಥ ಇರುತ್ತೆ. ಬಿಲ್ಡಿಂಗ್ ಎಲ್ಲ ಚೆನ್ನಾಗಿದ್ದು ಬರೋ ಪಬ್ಲಿಕ್ಗೆಲ್ಲ ಅಯ್ಯೋ ಸ್ವಾಮಿ ಅಂತ ಹಾಕೊಂಡು ಹೋದರೆ ಅದು ಸಾರ್ಥಕ ಆಗೋದಿಲ್ಲ. ಎಸ್ ಪಿ ಆಗಿ ಮತ್ತು ಅಡಿಷನಲ್ ಎಸ್ ಪಿಸ್ ಆಗಿ ನಮ್ಮ ಇರೋದು ಎಲ್ಲರದು ನಮ್ಮೆಲ್ಲ ಮನಸ್ಸಿನ ಭಾವನೆ ಒಂದೇ. ಪೀಪಲ್ ಫ್ರೆಂಡ್ಲಿ ಅಂದರೆ ಫೆಸಿಲಿಟೀಸ್ ಇರ್ಲು ಇರ್ಬೋದು, ನೊಂದವ್ರಿಗೆ ನ್ಯಾಯ ಇರ್ಬೋದು, ಮತ್ತು ಇಮಿಡಿಯೇಟ್ಲಿ ಸ್ಪಾಟ್ಗೆ ಹೋಗುವಂಥದ್ದು, ಕಳ್ಳರನ್ನ ಹೆಡೆ ಮೂಡಿ ಕಟ್ಟೋದು, ಸಮಾಜ ಘಾತಕ ಶಕ್ತಿಗಳು ಎಲೆಕ್ಷನ್ಸಲ್ಲಿ ಒಬ್ಬ ರೌಡಿನೋ ಇನ್ನೊಬ್ಬನು ಇನ್ನೊಬ್ಬನು ಯಾವನಾದ್ರೂ ಬಂದರೆ ಅವನಿಗೆ ತಕ್ಕ ಸಾಕ್ಷಿ ಏನು ಕಾನೂನು ರೀತಿ ಏನು ಮಾಡ್ಬೇಕು ಅದನ್ನು ಮಾಡೋದರಲ್ಲಿ ಮಾಡಿ ಪೊಲೀಸ್ ಇಲಾಖೆ ಮತ್ತು ನಮ್ಮ ಚುನಾವಣೆ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಅದೊಂದು ಘನತೆ ಮತ್ತು ಗೌರವವನ್ನು ಏನು ಹೆಚ್ಚಿಸುವಂಥ ಪೊಲೀಸ್ ಸ್ಟೇಷನ್ ಆಗಬೇಕು. ಯಾರೋ ಯಾರು ಬಲಾಢ್ಯರಿದ್ರೆ ಅವ್ರ ಪರವಾಗಿ ಕೆಲಸ ಮಾಡೋದು, ಯಾವನಿಗೆ ಬಾಯಲ್ಲಿ ತಲೆ ಮೇಲೆ ಬಟ್ಟೆ ಇಲ್ಲ ಅವನು ಇಲ್ಲಿಂದ ಹೋಗುವಂಥದ್ದು ಆಗಲ್ಲ, ನನಗೆ ಗೊತ್ತಿದೆ, ಆಗಲೇ ಬಾರದು.